Hi hello viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ, ಹಾಗೆ ವಿಡಿಯೋ ಎಂಡ್ವರೆಗೂ ನೋಡಿ, ವಿಡಿಯೋ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ತೋರಿಸಿ ಅಂತ ಕೇಳ್ಕೊಳ್ತಾ, ಸದಾ ಹೀಗೆ ಹಳ್ಳಿ ಹೆಣ್ಮಕ್ಳಿಗೆ ಸಪೋರ್ಟ್ನ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಬಂದು ಕುಕ್ಕಿಂಗ್ ಲಾಗ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಹತ್ರ ಇವತ್ತಿನ ಫುಲ್ಲು ವಿಡಿಯೋನ ಶೇರ್ ಮಾಡ್ತೀನಿ. ಹಾಗೆ ನಾನಿವತ್ತು ಮುದ್ದೆ ಮತ್ತು ಮೊಸಪ್ಪು ಸಾರು ಮತ್ತು ಮೊಟ್ಟೆ ದೋಸೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ಯಾವ ರೀತಿ ಮಾಡ್ತೀವಿ ಮತ್ತು ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಈ ರೀತಿಯಾಗಿ ನಮ್ಮ ಶಾಪ್ ಹತ್ರ ಒಂದು ಅಜ್ಜಿ ಸೊಪ್ಪನ್ನ ಮಾರ್ಕೊಂಡು ಬರ್ತಾರೆ. ಎಷ್ಟು ಫ್ರೆಶ್ ಆಗಿರುತ್ತೆ ಅಂತಂದರೆ ಹಾಗೆ ಕಿತ್ಕೊಂಡು ಹಾಗೇ ಮಂಕ್ರಿನಲ್ಲಿ ಇಟ್ಕೊಂಡು ತೊಗೊಂಡು ಬರ್ತಾರೆ. ಬಟ್ ತುಂಬಾ ಫ್ರೆಶ್ ಆಗಿರುತ್ತೆ. ಮತ್ತು ಚಿಕ್ಕ ಚಿಕ್ಕದು ಸೊಪ್ಪನ್ನ ತೊಗೊಂಡು ಬರ್ತಾರೆ. ಅದು ತುಂಬ ದೊಡ್ಡದಾಗಿ ಬೆಳೆಸಿ ಕೆಲವರು ದುಡ್ಡನ್ನ ಮಾಡಬೇಕು ಅಂತ ಅನ್ನೋರು ಉದ್ದುದ್ದವಾಗಿ ಬೆಳೆಸಿ ಸ್ವಲ್ಪ ಕೈಗೆ ಕಟ್ಟು ಇಡೀ ಸಿಗುವಷ್ಟು ಬೆಳೆಸಿ ಆಮೇಲೆ ನಂತರ ತೊಗೊಂಡು ಬರ್ತಾರೆ. ಯಾಕೆಂದರೆ ದುಡ್ಡಾಗುತ್ತೆ ಮತ್ತು ದೊಡ್ಡದಾಗಿ ಕಾಣಿಸುತ್ತೆ ಕಂತೆ ಅನ್ನೋ ಕಾರಣಕ್ಕೆ. ಬಟ್ ಇವರು ಆ ರೀತಿ ಅಲ್ಲ, ಚಿಕ್ಕ ಚಿಕ್ಕದಿರುವಾಗಲೇ ಕಿತ್ಬಿಟ್ಟು ತೊಗೊಂಡು ಬರ್ತಾರೆ. ಬಟ್ ಯಾವುದೇ ತೊಗೊಂಡ್ರು 10 ರೂಪಾಯಿ ಒಂದು ಕಂತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬರ್ತಾರೆ. ಬಟ್ ಇದೇ ಸೊಪ್ಪನ್ನ ಬೆಂಗಳೂರಿಗೇನಾದರೂ ತೊಗೊಂಡೋದ್ರೆ 30 ರೂಪಾಯಿ ಖಂಡಿತವಾಗ್ಲೂ ಮಾರ್ಬೋದು. ನಾವು ಬೆಳೆದಿದ್ದೀವಿ, ನಾವು ಕೂಡ ಸಣ್ಣ ಸುಂಕದ ಕಟ್ಟೆಗೆನೆಲ್ಲ ನಮ್ಮ ಅತ್ತೆ ಕೂಡ ತೊಗೊಂಡು ಹೋಗ್ತಿದ್ರು. ಬಟ್ಟು ನಾವು ಕೂಡ ಬೆಳೆದಾಗ ಈ ರೀತಿಯಾಗಿ ಸೊಪ್ಪಿನ ರೇಟ್ ಈ ರೀತಿ ಫ್ರೆಶ್ ಸೊಪ್ಪು ತೊಗೊಂಡೋದ್ರಂತೂ ಸುಂಕದ ಕಟ್ಟೆನಲ್ಲಿ ಬೇಗ ಸೇಲ್ ಆಗಿಬಿಡುತ್ತೆ. ಅದಾದಮೇಲೆ ನೆಕ್ಸ್ಟು ನಾನು ಒಂದು 4-5 ಥರ ಸೊಪ್ಪು ತೊಗೊಂಡಿದ್ದೆ. ಸಬ್ಬಕ್ಕಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪಾಗಿರ್ಬೋದು, ಪಾಲಕ್ ಸೊಪ್ಪು, ಈ ರೀತಿಯಾಗಿರುವಂಥ ಒಂದು 4 ಕಿರರ್ವೆ ಸೊಪ್ಪು ತುಂಬ ಫ್ರೆಶ್ ಆಗಿತ್ತು, ಅದಕ್ಕೋಸ್ಕರ ತೊಗೊಂಡಿದ್ದೆ. ಬಟ್ ನೀವೇ ಬೆಳಿತೀರಾ, ನೀವೇ ಬೇರೆಯವ್ರ ಹತ್ರ ತೊಗೋತೀರಾ ಅಂತ ಕೇಳ್ಬೋದು. ಬಟ್ಟು ನಾವು ಒಬ್ಬರು ಹಳ್ಳಿಯವರಾಗಿರೋದ್ರಿಂದ ಇನ್ನೊಬ್ಬರು ರೈತರಿಗೆ ಹೆಲ್ಪ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನಾವೇನಾದರೂ ಒಂದು ತೊಗೋತೀವಿ ಅಂದ್ಬಿಟ್ಟು ಒಂದು 4 ಜನ ಸೇರಿದ್ರೆ, ಅಯ್ಯೋ ಏನು ಇಲ್ಲಿ 4 ಜನ ಸೇರಿದ್ದಾರೆ ಅನ್ನೋ ಕಾರಣಕ್ಕೆ ಇನ್ನೂ 4 ಜನ ಬಂದು ಸೇರ್ತಾರೆ. ಆವಾಗ ಅಜ್ಜಿ ತಂದಿರುವಂಥ ಸೊಪ್ಪು ಬೇಗ ಸೇಲಾಗುತ್ತೆ. ಇದು ನನ್ನ ಉದ್ದೇಶ ಆಗಿತ್ತು. ಅದಕ್ಕೋಸ್ಕರ ನಮ್ಮ ಹತ್ರ ಸೊಪ್ಪಿದ್ರೂ ಕೂಡ ಒಂದು ಕಂತೆನೇ ತೊಗೊಳ್ಳಿ, 2 ಕಂತೆನೇ ತೊಗೊಳ್ಳಿ, ಬಟ್ ಈ ರೀತಿಯಾಗಿ ಒಬ್ಬರು ರೈತರು ಇನ್ನೊಬ್ಬರು ರೈತರಿಗೆ ಹೆಲ್ಪ್ ಮಾಡೋದ್ರಿಂದ ಹತ್ತತ್ರ ಅವರಿಗೆ ತುಂಬ ಏಜ್ ಆಗಿದೆ. ಬಟ್ ಅಷ್ಟೊಂದು ಏಜ್ನಲ್ಲೂ ಕೂಡ ಅವರು ಈ ರೀತಿ ಅವರೇ ಸೊಪ್ಪನ್ನ ಚೆಲ್ಲಿ ಅವರೇ ಬೆಳೆದು ಮತ್ತು ಪ್ರತಿಯೊಬ್ಬರಿಗೂ ತಂದು ಕೊಡೋದಿದೆಯಲ್ಲ, ಅವ್ರದ್ದು ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅವರ ಜೀವನಕ್ಕೆ ನಾವು ದುಡ್ಡು ಕೊಡೋಕ್ಕಾಗಲ್ಲ. ಒಬ್ಬರು ರೈತರಿಂದ ಇನ್ನೊಬ್ಬರು ರೈತರಿಗೆ ಏನು ಅಂತಂದರೆ ಈ ಥರ ನಾವು ಬೆಳೆದಿರುವಂಥ ಇನ್ನೊಬ್ಬರು ತೊಗೊಳ್ಳೋದು, ಇನ್ನೊಬ್ಬರು ಬೆಳೆದಿರುವಂಥದ್ದನ್ನ ನಾವು ತೊಗೊಳ್ಳೋದು, ಈ ರೀತಿ ಮಾಡೋದ್ರಿಂದ ನಮ್ಮ ರೈತರುಗಳಿಗೂ ತುಂಬ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಒಂದು ಕಂತೆನ ತೊಗೊಳ್ಳೋಣ ಅಂತ ಹೋದೆ. ಬಟ್ ಆ ಅಜ್ಜಿ ಯಾವಾಗ ತೊಗೊಂಡು ಬಂದ್ರೂ ನಾನು ಸೊಪ್ಪನ್ನ ತೊಗೋತೀನಿ, ನಮ್ಮ ಹತ್ರ ಇದ್ರೂ ಕೂಡ ತೊಗೋತೀನಿ. ಯಾಕೆ ಅಂತಂದರೆ ಅಜ್ಜಿ ತರುವಂಥ ಸೊಪ್ಪು ತುಂಬಾ ಫ್ರೆಶ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ತೊಗೋತಿದ್ದೆ. ಬಟ್ ಇವತ್ತು ಒಂದು ಕಂತೆನ ತೊಗೊಳ್ಳೋಣ ಅಂತ ಹೋದೆ. ಬಟ್ಟು ತುಂಬ ಫ್ರೆಶ್ ಇದ್ದಿದ್ದರಿಂದ ಒಂದು 4 ಕಂತೆನ ಸೊಪ್ಪನ್ನ ತೊಗೊಂಡು ಬಂದೆ.
ನನಗಂತೂ ಈ ಥರ ಅನಿಸುತ್ತೆ, ನಿಮಗೆ ಯಾವ ರೀತಿ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಮಗಳು ಚಿಕ್ಕವಳಾಗಿರೋದ್ರಿಂದ ಏನಾದರೂ ಡೌಟ್ ಬಂದರೆ ಡೈರಿನಲ್ಲಿ ಏನಿದೆ ಅನ್ನೋದನ್ನ ಕೇಳ್ತಿರ್ತಾಳೆ, ಅವಳಿಗೂ ಕೂಡ ಹೇಳ್ಕೊಟ್ಟು ಹಾಗೆ ಅಡುಗೆನ ಕಂಟಿನ್ಯೂ ಮಾಡ್ತಿದ್ದೆ. ನಾನು ಯಾವ ರೀತಿ ಮೊಸಪ್ಪನ್ನ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಒಂದು ಕುಕ್ಕರ್ನಲ್ಲಿ ಒಂದು ಸ್ವಲ್ಪ ನೀರನ್ನ ಹಾಕಿ, ಅಂದರೆ ಜಾಸ್ತಿ ನೀರನ್ನ ಹಾಕ್ಬಾರ್ದು, ಸೊಪ್ಪು ಎಷ್ಟಿದೆಯೋ ಅಷ್ಟು ಹಾಕ್ಬೇಕಷ್ಟೇ. ಬಟ್ ಜಾಸ್ತಿ ನೀರು ಹಾಕೋದ್ರಿಂದ ಸೊಪ್ಪಿನಲ್ಲಿ ಇವಾಗ ನಮ್ಮ ಕಡೆ ಹಳ್ಳಿಯವ್ರು ತಂದಿರೋ ಸೊಪ್ಪಾಗಿರೋದಕ್ಕೆ it's okay. But ಅದೇ ಮಾರ್ಕೆಟ್ನಲ್ಲಿ ಏನಾದರೂ ತೊಗೊಂಡು ಬಂದು ಸೊಪ್ಪನ್ನ ಮಾಡಿದ್ರೆ ನಾವು ಒಂದು ಪಟ್ಟು ನೀರು ಹಾಕಿದರೆ ಅದು ದುಪ್ಪಟ್ಟು ನೀರನ್ನ ಬಿಟ್ಕೊಂಡು ಬಿಟ್ಟಿರುತ್ತೆ. ಆ ಕಾರಣಕ್ಕೆ ನಾನು ಜಾಸ್ತಿ ನೀರನ್ನ ಹಾಕೋಕ್ಕೋಗಲ್ಲ. ಆದ್ದರಿಂದ ಒಂದು ಸ್ವಲ್ಪ ಒಂದು ಚೊಂಬು ಆಗೋ ಚಿಕ್ಕದು ಒಂದು ಚೊಂಬು ಒಂದು ಕಾಲು ಲೀಟರ್ ನೀರನ್ನ ಹಾಕಿದ್ರೆ ಸಾಕಾಗುತ್ತೆ. ಅದಕ್ಕೋಸ್ಕರ ಹಾಗೆ ಹಸಿಕಾಯಿ ಮತ್ತು ತೊಳೆದಿರುವಂಥ ಫ್ರೆಶ್ ಆಗಿರುವಂಥ ಸೊಪ್ಪು, ಹಾಗೆ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಒಂದು ಗಡ್ಡೆ ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಈ ರೀತಿಯಾಗಿ ಕೂಗಿಸ್ಕೊಳ್ಳೋದ್ರಿಂದ ಒಂದು 2 ವಿಸಲ್ ಹಾಕಿಸ್ಕೊಂಡ್ರೆ ಸೊಪ್ಪು ಬೇಯಿಸೋದು ರೆಡಿ ಆಗಿಬಿಡುತ್ತೆ. ಹಾಗೆ ನೆಕ್ಸ್ಟು ಮೊಸಪ್ಪು ಸಾಂಬಾರು ಆಗಿರೋದ್ರಿಂದ ನೆಂಚೋಕ್ಕೇನೂ ಇರೋಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಮೊಟ್ಟೆ ಆಮ್ಲೆಟ್ನ ಮಾಡ್ತಿದ್ದೀನಿ. ಮೊಟ್ಟೆ ದೋಸೆ, ಮೊಟ್ಟೆ ಆಮ್ಲೆಟ್ ಏನು ಬೇಕಾದರೂ ಅನ್ಬೋದು. ಹಾಗೆ ಪಕ್ಕಕ್ಕೆ ಮುದ್ದೆನೂ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ರೈಸ್ ಇತ್ತು, ಅದಕ್ಕೋಸ್ಕರ ಬರೀ ಮುದ್ದೆ ಮಾಡೋಣ ಅಂತ ಈ ರೀತಿಯಾಗಿ ಮೂರು ಮೂರು ಬರ್ನರ್ ಇರೋದ್ರಿಂದ ತುಂಬ ಬೇಗ ಯೂಸ್ ಆಗಿ ಬೇಗ ಅಡುಗೆಗಳಾಗ್ಬಿಡುತ್ತೆ. ಹಾಗೆ ಸೊಪ್ಪನ್ನ ಆರಲಿಕ್ಕೆ ಎತ್ತಿಟ್ಬಿಟ್ಟು ಮತ್ತು ಒಂದು ಮಿಕ್ಸಿ ಜಾರ್ಗೆ ಒಂದು 4-5ರಿಂದ 5 ಪೀಸು ಚಿಕ್ಕ ಚಿಕ್ಕದು ತೆಂಗಿನಕಾಯಿ ಪೀಸ್ಗಳನ್ನ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ನ ಮಾಡಿಕೊಂಡ್ರೆ ನೆಕ್ಸ್ಟು ಸೊಪ್ಪೆಲ್ಲ ಆರಿದ್ಮೇಲೆ ರುಬ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ಮೊಟ್ಟೆ ಆಮ್ಲೆಟ್ಗೆಲ್ಲನೂ ಈರುಳ್ಳಿನೆಲ್ಲ ಕಟ್ ಮಾಡಿ ಇಟ್ಕೊಂಡು ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡು, ನಮ್ಮ ಮನೆಯಲ್ಲಿ ಖಾರನ ಜಾಸ್ತಿ ಯಾರು ಇಷ್ಟಪಡಲ್ಲ, ಹುಳಿನ ಜಾಸ್ತಿ ಇಷ್ಟಪಡೋದ್ರಿಂದ ನಾನು ಆಮ್ಲೆಟ್ಗೆಲ್ಲ ಏನು ಪೆಪ್ಪರ್ ಪೌಡ್ರೆಲ್ಲ ಯೂಸ್ ಮಾಡೋಕ್ಕೋಗಲ್ಲ. ಹಾಗೆ ಮೊಟ್ಟೆ ಆಮ್ಲೆಟ್ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಮುದ್ದೆನೂ ಕೂಡ ರೆಡಿ ಮಾಡಿ ಇಟ್ಬಿಡೋಣ ಅನ್ನೋ ಕಾರಣಕ್ಕೆ ರೆಡಿನ ಮಾಡಿ ಇಟ್ಬಿಡ್ತಿದ್ದೀನಿ. ಬಟ್ ಈ ನೈಟ್ ಹೊತ್ತು ಒನ್ ಟೈಮ್ ಆದರೂ ನಾವು ಹಳ್ಳಿಯವರಾಗಿರೋದ್ರಿಂದ ಬೆಳಗ್ಗೆ ಟೈಮ್ ಅಂತೂ ಕೆಲಸಗಳ ಗಡಿಬಿಡಿನಲ್ಲಿ ಯಾವುದೇ ರೀತಿ ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗಿರಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಟಿಫನ್ಗಳನ್ನೇನು ನಾನು ಇಷ್ಟಪಡೋಕ್ಕೋಗಲ್ಲ. ಬಟ್ ರಾತ್ರಿ ಸಾಂಬಾರು ಏನಾದ್ರು ಉಳಿದಿದ್ರೆ ಅದಕ್ಕೆ ರೈಸ್ನ ಮಾಡ್ಕೊಂಡು ತಿನ್ಕೊಂಡು ಹೋಗ್ತೀನಿ ನಾನು. ಬಟ್ ನನಗೆ ಮೊದಲಿಂದನೂ ಅಷ್ಟೇ ಟಿಫನ್ಗಳೇನು ಅಷ್ಟೊಂದು ಇಷ್ಟ ಇಲ್ಲ. ಕೆಲವೊಂದು ಟಿಫನ್ಗಳನ್ನ ಇಷ್ಟಪಟ್ಟು ತಿಂತೀನಿ ಅಷ್ಟೇ. ನನಗೆ ಯಾವುದು ಇಷ್ಟ ಆಗುತ್ತೋ ಮತ್ತು ಅದನ್ನು ಮಾತ್ರ ನಾನು ಇಷ್ಟಪಟ್ಟು ತಿಂತೀನಿ. ಇನ್ನು ರೆಗ್ಯುಲರಾಗಿ ನಾನು ರಾತ್ರಿ ಸಾಂಬಾರು ಏನಾದರೂ ಉಳಿದಿದ್ದರೆ ಅದಕ್ಕೆ ರೈಸ್ನ ಮಾಡ್ಕೊಂಡು ತಿನ್ಕೊಂಡು ಹೋಗ್ತೀನಿ. ಬಟ್ ಹಾಗೆ ಮುದ್ದೆನ ಈ ರೀತಿಯಾಗಿ ಸ್ಟವ್ ಮೇಲೆ ತಿರುಗಿಸೋದ್ರಿಂದ, ಬಟ್ ಒಲೆನಲ್ಲಿ ಯಾವ ರೀತಿ ಮಾಡ್ತಿದ್ವೋ ಅದೇ ರೀತಿ ಬನ್ನಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಪಾತ್ರೆಯಲ್ಲಿ ಸ್ಟವ್ನ ಆನಲ್ಲಿ ಇಟ್ಟೇನೆ ಮುದ್ದೆನ ತುಳಿಸ್ಕೋತೀನಿ. ಬಟ್ ಈ ರೀತಿಯಾಗಿ ನಾನು ಮುದ್ದೆ ಮಾಡೋದ್ರಿಂದ ಬಟ್ ನೀಟಾಗಿ ಇರುತ್ತೆ, ನೀಟಾಗಿ ಬೆಂದಿರುತ್ತೆ ಅನ್ನೋ ಕಾರಣಕ್ಕೆ ಹಾಗೆ ಸೊಪ್ಪನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡು ಒಂದೇ ಒಂದು ಗ್ರೈಂಡ್ನ ಮಾಡಿಕೊಂಡ್ರೆ ತುಂಬ ತರಿ ತರಿಯಾಗಿ ಗ್ರೈಂಡ್ನ ಮಾಡ್ಕೋಬೇಕು. ತುಂಬ ನೈಸಾಗಿ ಕೆಲವರು ಮಾಡ್ತಾರೆ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿನ ಕಟ್ ಮಾಡಿರುವಂಥದ್ದಾಕಿ ಸ್ವಲ್ಪ ಸಾಸಿವೆನ ಚಟಪಟ ಅನಿಸಿ, ಅದಾದಮೇಲೆ ತೆಂಗಿನಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ ಒಂದು 3 ಟೊಮೆಟೊನ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೆ. ಅದನ್ನು ಫಸ್ಟು ಹಾಕಿ ಚೆನ್ನಾಗಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಬಾಡಿಸ್ಕೊಂಡ್ರೆ ಬಟ್ ಮೊಸಪ್ಪು ಅನ್ನೋದು ತುಂಬ ಟೇಸ್ಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಮಾಡ್ತೀನಿ. ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಒಂದೇ ಒಂದು ರೌಂಡು ಸೊಪ್ಪನ್ನ ತರಿ ತರಿಯಾಗಿ ರುಬ್ಬಿ ಅದಕ್ಕೆ ಆ್ಯಡ್ ಮಾಡಿ ಬೇಯಿಸಿರುವಂಥ ಕಾಳುಗಳೇನಿದೆ ಅದನ್ನೆಲ್ಲವನ್ನು ಸೊಪ್ಪು ನೀರು ಅಂತೀವಿ ನಮ್ಮ ಕಡೆ, ಅದನ್ನು ಕೂಡ ಆ್ಯಡ್ ಮಾಡಿ ಈ ರೀತಿಯಾಗಿ ನಾನು ಮೊಸಪ್ಪನ್ನ ಮಾಡ್ತೀನಿ. ಬಟ್ಟು ಎಲೆ ಸೊಪ್ಪಾಗಿರೋದ್ರಿಂದ ಎಷ್ಟು ಟೇಸ್ಟಾಗಿತ್ತು ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಈ ರೀತಿ ನಾನು ಮೊಸಪ್ಪನ್ನ ಮಾಡೋದು ತುಂಬ ಕಮ್ಮಿ. ಹಾಗೆ ನನ್ನ ಮನೆಯಲ್ಲಿರುವಂಥ ಜನಗಳು ನಾನು ಮಾಡುವಂಥ ಮೊಸಪ್ಪನ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಬಟ್ ರೆಗ್ಯುಲರಾಗಿ ನಾನೇನು ಮೊಸಪ್ಪನ್ನ ಮಾಡಲ್ಲ, ಯಾವಾಗಾದ್ರೂ ಈ ರೀತಿ ಮಾಡಬೇಕು ಅನಿಸಿದಾಗ ಮತ್ತು ಫ್ರೆಶ್ ಸೊಪ್ಪನ್ನ ಸಿಕ್ಕಿದಾಗ ಅಷ್ಟೇ ನಾನು ಮೊಸಪ್ಪನ್ನ ಮಾಡೋದು. ಈ ರೀತಿಯಾಗಿ ಮೊಸಪ್ಪನ್ನ ಮಾಡಿದೆ. ಬಟ್ ನಾವು ಹಳ್ಳಿಯಲ್ಲಿರೋದ್ರಿಂದ ಈ ರೀತಿಯಾಗಿ ಫ್ರೆಶ್ ಸೊಪ್ಪು ಸಿಗುತ್ತೆ. ಇಲ್ಲಾಂದರೆ ಒಂದು ಗದ್ದೆಗಳ ಕಡೆ ಹೋದಾಗ ಆಗಿರ್ಬೋದು, ಹೊಲಗಳ ಕಡೆ ಹೋದಾಗ ಆಗಿರ್ಬೋದು, ಈ ರೀತಿ ಕುಯ್ಕೊಂಬಂದು ನಾವು ಮೊಸಪ್ಪನ್ನ ಮೊಸಪ್ಪಾಗಿರ್ಬೋದು, ಉಪ್ಸಾರಾಗಿರ್ಬೋದು, ಹಾಗೆ ಸೊಪ್ಪಿನ ಸಾರಾಗಿರ್ಬೋದು, ಹಾಗೆ ಮಾಡ್ಬೋದು. ಮಳೆ ಬಿದ್ರಂತೂ ಹೊಲಗಳಲ್ಲಿ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ನಾವು ಹಳ್ಳಿಯಲ್ಲಿರೋದ್ರಿಂದ ಬೆನಿಫಿಟ್ ಏನಪ್ಪ ಅಂತ ಅಂದರೆ, ಒಂದು ಏನಾದರೂ ಇಲ್ಲ ಅಂತ ಅಂದ್ರೂ ಹೋಗಿ ಹೊಲ್ದ ಹತ್ರ ಒಂದು ತರಕಾರಿ ಇಲ್ಲ ಅಂತ ಅಂದ್ರೂ it's okay, ತರಕಾರಿಗಳೇ ಬೇಕು ಅನ್ನೋದೇನಿರಲ್ಲ. ಈ ರೀತಿ ಹೊಲ್ಗಡೆ ಹೋಗಿ ಒಂದು ಒಂದು ರೌಂಡ್ ಓಡಾಡ್ಕೊಂಬಂದರೆ ಸಾಂಬಾರಿಗೆ ರೆಡಿನ ಮಾಡ್ಕೊಂಡು ಬರ್ಬೋದು. ಬಟ್ ಸಿಟಿಗಳಲ್ಲಿರೋರು ತುಂಬಾ ಕಷ್ಟ. ಯಾರಿಗೆಲ್ಲ ಈ ಅನುಭವ ಆಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೆಕ್ಸ್ಟು ಏನಂತಂದರೆ ಮೊಟ್ಟೆ ಆಮ್ಲೆಟ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಿದ್ದೆ. ಸಾಂಬಾರು ಕೂಡ ಒಂದು ಕುದಿ ಬಂದರೆ ಸಾಕಾಗ್ಬಿಡುತ್ತೆ. ಪ್ರತಿ ಎಲ್ಲನೂ ಏನು ಹಸಿದೇನು ಹಾಕ್ದಲೇ ಇರೋದ್ರಿಂದ ನಾನು ಕಾಯಿನ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಬಟ್ ಯಾವುದೇ ರೀತಿ ಹಸಿದನ್ನ ಏನು ಯೂಸ್ ಮಾಡ್ದಲೇ ಇರೋದ್ರಿಂದ ಒಂದು ಕುದಿನ ಬರ್ಸಿದ್ರೆ ಸಾಕಾಗುತ್ತೆ. ತುಂಬ ಜಾಸ್ತಿ ಬೇಯ್ಸೋಕ್ಕೆ ಹೋದರೆ ಒಕ್ಚು ಸ್ಮೆಲ್ ಅಂತ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ. ಒಂದೆರಡು ಕುದಿ ಯಾವುದೇ ರೀತಿ ಸಾಂಬಾರಾಗಿರ್ಬೋದು, ಮಸಾಲೆ ಹಾಕೋದಕ್ಕಿಂತ ಮುಂಚೆ ತುಂಬ ವಿಸಲ್ನ ಬರ್ಸ್ಕೊಂಡ್ರು it's okay. But ಮಸಾಲೆನ ಹಾಕಿದ್ಮೇಲೆ ಯಾವುದೇ ರೀತಿ ಸಾಂಬಾರಾದ್ರೂ ಒಂದು ಕುದಿ ಎರಡು ಕುದಿ ಬಂದರೆ ಅದ್ರ ಟೇಸ್ಟ್ ಬೇರೆ ಇರುತ್ತೆ. ಹಾಗೆ ದೋಸೆನೂ ಕೂಡ ರೆಡಿ ಮಾಡಿಕೊಂಡೆ. ದೋಸೆಯನ್ನು ಒಂದು ನಮ್ಮ ಮನೆಯಲ್ಲಿ ನೈಟ್ ಟೈಮ್ ಮುದ್ದೆ ಮಾಡೋದ್ರಿಂದ ಈ ರೀತಿ ಮೊಸಪ್ಪುಗಳು ಮಾಡಿದಾಗ ಸೈಡ್ ಏನಾದರೂ ಕೇಳೇ ಕೇಳ್ತಾರೆ. ಬರೀ ಮುದ್ದೆನ ತಿನ್ನೋ, ಅದರಲ್ಲಿ ಬೇಳೆ ಹಾಕಿ ಮಾಡಿದಾಗ ಇನ್ನೂ ತುಂಬ ಟೇಸ್ಟಾಗಿ ಬರುತ್ತೆ. ಬಟ್ ಈಗ ಹಸಿಕಾಯಿ ಸೀಸನ್ ಇರೋದ್ರಿಂದ ಹಸಿ ಕಾಳುಗಳನ್ನ ಹಾಕಿ ಮಾಡಿದ್ದೀನಿ. ಬಟ್ ಈ ರೀತಿಯಾಗಿ ಕೇಳೋದ್ರಿಂದ ನಾನು ಒಂದು ಎರಡು ಎಗ್ನ ಇದು ಮಾಡಿಬಿಟ್ಟು ಆಮ್ಲೆಟ್ನ ಮಾಡಿಕೊಟ್ಟೆ. ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದನ್ನ ನೋಡಿ ನೀವೇ ಮೊಸಪ್ಪು. ಬಟ್ ನಾನು ಯಾವುದೇ ರೀತಿ ಮಸಾಲೆ ಜಾಸ್ತಿ ಯೂಸ್ ಮಾಡಿಲ್ಲ. ಹಾಗೆ ಮೊಟ್ಟೆ ಕೂಡ ಆಮ್ಲೆಟ್ ಕೂಡ ರೆಡಿ ಆಯಿತು. ಹಾಗೆ ನನ್ನ ಮಗಳು ಇರೋದ್ರಿಂದ ನನ್ನ ಮಗ ಒಬ್ಬ miss, but it's okay. But ಅವನ ಎಜುಕೇಷನ್ನೇ ನನಗೆ ಇಂಪಾರ್ಟೆಂಟ್ ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ಮಾಡಿ ನನ್ನ ಮಗಳಿಗೊಂದು ಪುಟಾಣಿ ತಟ್ಟೆನ ಮಡಗಿ ಅವಳಿಗೊಂದು ಇಷ್ಟಪ್ಪ ಮುದ್ದೆನ ಕೊಟ್ಟರೆ.
ನಾನು ಮತ್ತು ನನ್ನ ಮಗಳು ಒಂದು ಚಿಕ್ಕ ಮುದ್ದೆನಲ್ಲಿ ಶೇರ್ನ ಮಾಡ್ಕೋತೀವಿ. ನನ್ನ ಹಸ್ಬೆಂಡ್ಗೆ ಒಂದು ಚಿಕ್ಕ ಮುದ್ದೆ. ಈ ರೀತಿಯಾದ ಸಾಂಬಾರಿಗೆ ಒಂಚೂರು ತುಪ್ಪನ ಹಾಕ್ಕೊಂಡು ತಿನ್ನೋದ್ರಿಂದ ಇನ್ನೂ ಟೇಸ್ಟು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಇರುತ್ತೆ ನಮ್ಮ ಮನೆಗಳಲ್ಲಿ ಊಟ. ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ವಿಡಿಯೋ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ನಾನು ನನ್ನ ಮಗ ಆಗಿರ್ಬೋದು, ನನ್ನ ಮಗಳಾಗಿರ್ಬೋದು, ಈ ರೀತಿ ನನ್ನ ಹಸ್ಬೆಂಡ್ ಆಗಿರ್ಬೋದು, ಈ ರೀತಿ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತೀವಿ. ಬಟ್ ನೈಟ್ ಟೈಮ್ ಅಷ್ಟೇ ನಾವು ಎಲ್ಲರೂ ಒಟ್ಟಿಗೆ ಸೇರೋಕ್ಕಾಗೋದು. ಡೇ ಟೈಮ್ನ ಹಾಗೆ ನನ್ನ ಹಸ್ಬೆಂಡು ಮಧ್ಯೆ ಮಧ್ಯದಲ್ಲಿ ರೇಗಿಸ್ತಿರ್ತಾರೆ. ಹಾಗೆ ತಮಾಷೆ ಮಾಡಿಕೊಂಡು ಟಿವಿನ ನೋಡಿಕೊಂಡು ಈ ರೀತಿ ನಾವು ಟೈಮ್ನ ಸ್ಪೆಂಡ್ ಮಾಡ್ತೀವಿ. Thank you for watching.